ಮೀನು ಹೆಂಗಿದೆ ಅಂದರೆ ನೋಡ್ತಾ ಇರ್ಬೋದು, ಸರ್ರಾಗೈತೆ ಮೀನು. ಅಂದರೆ ಮೀನು ಇರೋದಕ್ಕಿಂತ ಮೀನಲ್ಲಿರೋ ಅದರ ಡ್ಯಾಡಿ ಅದ್ರ ಮಮ್ಮಿ ಎಲ್ಲ ಎಲ್ಲ ಉಸ್ಕೊಬಿಟ್ಟವ್ರೆ. ಅದ್ರ ಬೆಂಕಿ ಮೀನು ಮಾತ್ರ ನೋಡ್ತಾ ಇರ್ಬೋದು, ಸಿಕ್ಬಿಡ್ತು. ಹೆಂಗೋ ಅಲ್ಲಿಂದ ಪಾಸ್ ಆಗಿ ಕರೆಕ್ಟಾಗಿ ಹಿಂಗೆ ಬಂದು ಇವಾಗ ಈ ಕಡೆ ಪ್ರದೇಶ ಅಂತ ಇಟ್ಕೊಳ್ಳಿ. ಇದೆಲ್ಲ ಇವಾಗನೇ ಇದಾಗ್ತಾ ಇದೆ, ಅಂದ್ರೆ ಬರ್ತಾ ಇದೆ ಭತ್ತ ಇನ್ನೂ ಕ್ಲೀನ್. ಎಲ್ಲರಿಗೂ ನಮಸ್ಕಾರ. ಮತ್ತೆ ಬೆಳಗ್ಗೆ ಬೆಳಗ್ಗೆ ಎದ್ದು ಮತ್ತೆ ಬಂದಿದ್ದೀವಿ. ನೆನ್ನೆ ಬಲೆ ಹಾಕಿದ್ದಲ್ವಾ, ಒಂದೇ ಒಂದು ಮೀನು ಸಿಕ್ಕಿದ್ದು. ಅದಕ್ಕೆ ಇವಾಗ ಮತ್ತೆ ಬಂದಿದ್ದೀವಿ. ನಿನ್ನೆ ಹಾಕಿ ಹೋಗಿದ್ದು, ಎಷ್ಟು ಮೀನು ಸಿಗಿದೆ ಅಂತ ಗೊತ್ತಿಲ್ಲ ಆಯಿತಾ. ಬನ್ನಿ ನೋಡೋಣ, ಅದೇ ಪ್ಲೇಸ್ಗೆ ಬಂದಿದ್ದೀವಿ. ಮತ್ತು ಇನ್ನೊಂದೇನೆಂದರೆ ಅದರದ್ದು ಲಾಸ್ಟ್ ಎಡ್ಡಿಂಗ್ ಒಂದು ಪ್ಲೇಸ್ ಇದೆ. ಯಾವ ಥರ ಇದೆ ಅಂದರೆ ಸಖತ್ತಾಗಿದೆ. ಏನಂದರೆ ಹುಣಸೆ ಹುಳಿ, ಬೆಳಗ್ಗೆ ಬೆಳಗ್ಗೆನೇ ಹುಣಸೆ ಹುಳಿ ತಿನ್ಕೊಂಡು ಹಂಗೆ ಹೋಗ್ತಾ ಇದ್ದೀನಿ. ಹಂಗೆ ಜಾಕಿಂಗ್ ಬಂದಿದ್ದು ಸ್ವಲ್ಪ. ಬೆಳಗ್ಗೆ ಬೆಳಗ್ಗೆ ರೌಂಡ್ ಹೊಡಿಯೋದು ಸುತ್ತಾಡೋದು ಮಾಮೂಲಲ್ವಾ. ಹುಣಸೆ ಹಣ್ಣು ಇತ್ತು, ಹುಣಸೆ ಕಾಯಿ ಇತ್ತು, ತಿನ್ಕೊಂಡು ಹಂಗೆ ಹೋಗ್ತಾ ಇದ್ದೆ ಅಷ್ಟೇ. ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಂಗೆ ಬಂದೆ. ನೋಡೋಣ, ಹುಣಸೆ ಹಣ್ಣು ಸಿಕ್ಕಾಪಟ್ಟೆ ಸೂಪರಾಗಿರುತ್ತೆ. ಇಲ್ಲ ನೋಡಿದ್ರೆ ಯಾರ ಮೇಲೆ ನೀರು ಬರುತ್ತೆ ಅಂತ ನನ್ನ ಬಾಯಲ್ಲಂತೂ ನೀರೇನು ಬರ್ತಾ ಇಲ್ಲ, ತುಂಬ ಇಷ್ಟ ಆಯಿತಾ. ನೋಡ್ಕೊಂಡು ಹೋಗೋಣ ಬನ್ನಿ. ಕಣ್ಣು ಎದುರುಗಡೆ ಎಂಥ ಒಂದು ಒಳ್ಳೆ ಪ್ಲೇಸ್ ಇದೆ ಅಂದರೆ ನೆನೆ ನೋಡಿರ್ತೀರಾ, ಸೂಪರ್ ಆಗಿರೋ ಬ್ಯೂಟಿಫುಲ್ ಆಗಿರೋ ಒಂದು ಪ್ಲೇಸ್ ಅಂತಲೇ ಇಟ್ಕೊಳ್ಳಿ. ಸೂಪರ್ ಆಗೈತೆ, ಮಸ್ತಾಗೈತೆ. ಏನೋ ಒಂಥರ ತುಂಬ ಮನ್ಸ ತುಂಬ ಡಲ್ ಆಗಿದ್ದಾಗ ಇಂಥ ಒಂದು ಪ್ಲೇಸ್ಗೆ ಬಂದಾಗ ಆಟೋಮೆಟಿಕ್ ಆಗಿ ಚಾರ್ಜ್ ಆಗ್ತಾರೆ. ಸ್ವಲ್ಪ ನೀಟಾಗಿ ಪ್ಲೇಸ್ ತೋರ್ಸೋಣ, ಸೂಪರ್ ಆಗಿದೆ. ಅವತ್ತು ನಿನ್ನೆ ಏನು ಗೊತ್ತಾಯಿತು, ಸಡನ್ ಆಗಿ ಅರ್ಜೆಂಟ್ ಅರ್ಜೆಂಟಾಗಿ ಹೆಂಗಂಗೋ ವಿಡಿಯೋ ಮಾಡಿ. ಮಗಂದು ಮೀನು ಬೇರೆ ಐತೆ ಅಂತ, ಎಷ್ಟು ದೊಡ್ಡ ಕೆಜಿ ಮೀನು ಐತೋ, ನುಂಗ್ ಬಿಟ್ರೆ ಕಷ್ಟಪ್ಪ ದೇವ್ರೆ. ಬನ್ನಿ ನೋಡೋಣ, ನಿಧಾನವಾಗಿ ತೋರ್ಸೋಣ. ಸೂಪರ್ ಆಗಿ ಇರೋ ಪ್ಲೇಸ್ ಇದು. ಇಲ್ಲೆಲ್ಲ ಮೀನು ಕಡ್ದಿದ್ದ ನಾವು. ಹೆಂಗಪ್ಪ ಇದು? ಪ್ಲೇಸ್ ಅಂತೂ ಸೂಪರ್ ಆಗಿದೆ. ಅಂತೂ ಇಂತೂ ಬೆಳಗ್ಗೆ ಬಂದ ನಮ್ಮ ಸ್ಟಾರಿಗೆ ಒಂದೇ ಒಂದು ಮೀನು ಮತ್ತೆ ಸಿಕ್ಕೈತೆ. ಸೂಪರ್ ಆಗೈತೆ ಮೀನು, ತೋರ್ಸೋಣ ಬನ್ನಿ, ಮಸ್ತಾಗೈತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ಲು ಅಲ್ಲಿ ಬಲೆ ಹಾಕಿದ್ದು. ಕೊನೆಗೂ ಒಂದು ಮೀನು ಸಿಕ್ತು. ನಿನ್ನೆ ಪಾಪ ತುಂಬ ಸಣ್ಣ ಮೀನು ತೋರಿಸೋ, ಇವಾಗ ಸ್ವಲ್ಪ ದೊಡ್ಡ ಮೀನೇ ಐತೆ. ಬನ್ನಿ ತೋರ್ಸೋಣ.
ಇದೇ ನಮಗೆ ಸಿಕ್ಕಿರೋ ಮೀನು. ಇವತ್ತಿನ ಮೀನು ಹೆಂಗಿದೆ ಅಂದರೆ ನೋಡ್ತಾ ಇರ್ಬೋದು, ಸರಾಗೈತೆ ಮೀನು. ಅಂದರೆ ಮೀನು ಇರೋದಕ್ಕಿಂತ ಮೀನಲ್ಲಿರೋ ಅದ್ರದ್ದು ಅಲ್ಲಿ ಇದೆ ಅಲ್ವಾ, ಅಪ್ಪ ಸ್ವಾಮಿ ತೋರ್ಸ್ಕೊಟ್ಟೆ ಇರಿ. ಇದ್ರ ಅಲ್ಲೂ ತುಂಬ ದೊಡ್ಡ ಒಂದು ಇದು ನೋಡಿ ಹೆಂಗೈತೆ ನೋಡಿ ಮೀನು. ಅದ್ರ ಅಲ್ಲೇ ಮೀನು ಅಲ್ಲೂ ಸತ್ತೋಗ್ಬಿಟ್ಟಿದೆ ಮೀನು, ಜೀವಂತಾಗಿಲ್ಲ ಇದು. ಅದು ಒಂದು ಇದು ಯಾವ ಮೀನಪ್ಪ ಇದು, ನಾವು ಬರೇ ಮೀನು ಅಂತೀವಿ. ಹೊಡೆದಾಕೆ ಆಳಿದ್ರು ಸಾಕಾಗೈತೆ ನೋಡಿ. ಕೊನೆಗೂ ಮೀನು ಸಿಕ್ಬಿಡ್ತಪ್ಪ. ಭಯಂಕರ ಇದೆ ಈ ಮೀನಿದು. ಅಂದರೆ ಇದಕ್ಕಿಂತ ದೊಡ್ಡ ದೊಡ್ಡದಿದೆ ಇದು. ಇರಿ ತೋರಿಸ್ಕೊಟ್ಟು ಬಂದು ಅದ್ರ ಫಾದರು ಅಂತೆ, ಅದ್ರ ಮಕ್ಕಳು ಇದು ಸಣ್ಣಗಳು, ಅದ್ರ ಡ್ಯಾಡಿ ಅದ್ರ ಮಮ್ಮಿ ಎಲ್ಲ ಎಲ್ಲ ಉಸ್ಕೊಬಿಟ್ಟವ್ರೆ. ಅದ್ರ ಬೆಂಕಿ ಮೀನು ಮಾತ್ರ ನೋಡ್ತಾ ಇರ್ಬೋದು, ಸಿಕ್ಬಿಡ್ತು ಕೊನೆಗೂ. ಕಷ್ಟಪಟ್ಟಿದ್ದು ಹೆಂಗೋ ಒಂದೊಂದೇ ಮೀನು ಸಿಗ್ತೈತೆ, ಅದೇ ಬೇಜಾರು. ಒಂದು 10-15 ಸಿಕ್ಕಿದ್ರೆ ಎಲ್ಲ ನಿಮಗೆ ತಗೊಂಡು ಬಂದು ಕೊಡ್ಬೋದಿತ್ತು ಒಬ್ಬೊಬ್ಬರಿಗೆ ಒಂದೊಂದು ಮೀನು. ಆದರೆ ಇದು ಒಬ್ರು ಫೋನ್ ಮಾಡ್ತಾರೆ ಹಂಗೆ, ಒಬ್ರು ಹೇಳ್ತಾರಲ್ಲಪ್ಪ ಇದು. ಬನ್ನಿ, ಲಾಟ್ರಿ ಇವತ್ತಿಗೆ ಲಾಟ್ರಿ ಸಿಕ್ತು. ಎಸ್ಕೇಪ್ ಗಿಸ್ಕೇಪ್ ಆಗ್ಬಿಟ್ಟೈತೆ ಆಮೇಲೆ ನೋಡಿ. ತುಂಬ ದೊಡ್ಡ ದೊಡ್ಡ ಮೀನೈತೆ. ಎಲ್ಲರೂ ಖುಷಿನಾ? ಅಂತೂ ಇಂತೂ ಒಂದು ಮೀನಾದ್ರೂ ತೋರಿಸ್ತು. ಇರೋಣ ಇರಿ, ಡೈಲಿ ಒಂದೊಂದು ಮೀನು ಸಿಕ್ಕಿದ್ರೆ ಒಂದೊಂದು ಡೈಲಿ ಒಂದೊಂದು ಮೀನು ತೋರ್ಸೋಣ. ನಡಿ ಆ ಕಡೆ ಹುಲಿ ಸೂಪರ್ ಆಗೈತೆ. ಹುಲಿ ಅಂದ್ರೆ ಯಾರನ್ನ ಕರಿತೀನಿ ಗೊತ್ತಾ? ನೋಡಿ ಇಲ್ಲೇ ಒಬ್ರು ಬಂದಿದ್ದಾರೆ, ಇವರು ಹೊಸದಾಗಿ ಜಾಯ್ನ್ ಆಗಿರೋದು ನಮ್ಮ ಜೊತೆ. ನಡಿ ನಡಿ ಆ ಕಡೆ, ಲೈ ನಡಿಯಾ ಆ ಕಡೆ ನಡಿ ಅಂದ್ರೆ ಈ ಕಡೆ ಬರ್ತಾನಲ್ಲಪ್ಪ. ಅಂತಿಂತೂ ಒಂದು ಮೀನು ಸಿಕ್ತು. ಅಷ್ಟೇ ಖುಷಿ. ಒಳ್ಳೆ ಫ್ರೈ ಮಾಡ್ಬೋದಪ್ಪ, ಬೆಂಕಿ ಮೀನಂತಾನೆ ಇಟ್ಕೊಳ್ಳಿ. ಮತ್ತೆ ಸಿಗುವ ಒಳ್ಳೆ ಮೀನು ಬಂಪರ್ ಅಂತಾನೆ ಇಟ್ಕೊಳ್ಳಿ. ಕೊನೆಗೂ ಅಂತೂ ಇಂತೂ ಒಂದು ಮೀನು ಸಿಕ್ತು. ಸರಿ, ಮತ್ತೆ ಸಿಗುವ. ಆ ಕಡೆ ದಾಟ್ಕೊಂಡು ಹೋಗ್ಬೇಕು, ಫುಲ್ ನೀರು ಬರ್ತೈತೆ. ಬನ್ನಿ ನೋಡ್ಕೊಂಡು ಹಂಗೆ ಹೋಗೋಣ. ತುಂಬಾ ಭಯಂಕರವಾಗಿ ನೀರು ಬರ್ತಾ ಇದೆ. ನಿನ್ನೆ ಸ್ವಲ್ಪ ಮಳೆ ತುಂಬಾ ಜಾಸ್ತಿ ಬಂದಿದೆ, ಆ ಒಂದು ಕಾರಣಕ್ಕೆ ಮಳೆ ತುಂಬಾ ಬರ್ತದೆ. ಬನ್ನಿ ನೋಡ್ಕೊಂಡು ನೋಡ್ಕೊ ಬರೋಣ. ಲಾಟ್ರಿ ಒಂದು ಭಯ ಏನಂದ್ರೆ ಮಿಸ್ಸಾಗಿ ಬಿದ್ರೆ ಅಷ್ಟೇ. ಗೋವಿಂದ ಗೋವಿಂದ, ದೇವ್ರೇ ಕಾಪಾಡ್ಬೇಕಪ್ಪ. ಭಯ ಇದೆಯಪ್ಪ ಸ್ವಾಮಿ. ಭಯ ಅಂದ್ರೆ ಫೋನ್ ಬಿದ್ದೋಗ್ಬಿಡುತ್ತೆ ಅಷ್ಟೇ. ನಮ್ಗೆ ಗೊತ್ತಲ್ಲ ಎಂತ ಇಷ್ಟೇ ಈಜು ಗೊತ್ತಿದ್ರು ನನ್ನ ಮಗನ್ ಎತ್ತಾಕೊಂಡೋಗಿ ಬಂಡೆ ಗಿಂಡೆ ಕಲ್ಲು ಗುದ್ಬಿಟ್ರೆ ಮುಗೀತ ಆಮೇಲೆ ಅಷ್ಟೇ. ನೋಡಿ ಮುಂದೆ ಸಾಲ ಬಂತು. ಈ ಪಾಯಿಂಟಿಗೆಲ್ಲ ಹೋಗ್ಲೇಬಾರ್ದು ಒಂದು ಲೆಕ್ಕದಲ್ಲಿ.
ಪೂರ್ತಿ ಅಲ್ಲಿಂದ ಹಿಡಿದು ಇಲ್ಲಿ ತನಕ ಹಿಂಗೆ ಬಂದಿದ್ದೀವಿ. ಹಿಂಗೆ ಹೋಗ್ಬೇಕು ಮೇಲೆ. ಆ ಕಡೆ ಹೋಗಿದ್ಮೇಲೆ ನಂಗೆ ವಿಡಿಯೋ ಮಾಡ್ತೀನಿ. ಹೆಂಗೋ ಅಲ್ಲಿಂದ ಪಾಸ್ ಆಗಿ ಕರೆಕ್ಟಾಗಿ ಹಿಂಗೆ ಬಂದು ಇವಾಗ ಈ ಕಡೆ ಪ್ರದೇಶ ಅಂತ ಇಟ್ಕೊಳ್ಳಿ. ಬನ್ನಿ ಈ ಕಡೆ ಹೋಗೋಣ. ಇಲ್ಲಿ ಒಂದಿದೆ, ಇಲ್ಲಿ ಊರುಗಳಿದೆ. ದೊಡ್ಡವರು ನನ್ನ ನಮಸ್ಕಾರ. ಎಲ್ಲ ಹೊಗೆ ಆಗ್ಬಿಟ್ಟವ್ರೆ ಪಾಪ. ಬಂಡೆಲ್ಲ ಐತೆ, ಬನ್ನಿ ಒಳ್ಳೊಳ್ಳೆ ಪ್ಲೇಸ್. ಇವಾಗ ನಿನ್ನೆ ಅರ್ಧ ಬರ್ಧ ತೋರಿಸ್ದೆ ನಿಮಗೆ ಪಾಪ. ಇಲ್ಲಿ ಒಂದು ಐತೆ ನೋಡಿ, ಇದನ್ನು ಪಾಸಾಗಿ ಹೋಗ್ಬೇಕು. ಈ ಕಡೆಯಿಂದ ಊರು ಆ ಕಡೆ, ಆ ಕಡೆ ಒಂದು ಊರು, ಈ ಕಡೆ ಒಂದು ಊರು, ಈ ಥರ ಇದು ಮಧ್ಯದಲ್ಲಿ ಬಂದಿರೋದು ಒಂದು ನೀರು ಅಂತ ಇಟ್ಕೊಳ್ಳಿ. ಹಿಂಗೈತೆ. ಅವನಲ್ಲಿ ಇದಾಕಿದಾನಂತೆ, ಗಾಣ ಹಾಕಿದಾನಂತೆ ನಮ್ಮ ಹುಡುಗ. ಲೇ! ಆ ಓ ಮೀನು ಸಿಕ್ತು, ಮೀನು ಸಿಕ್ತಪ್ಪ. ಯಾವ ದೊಡ್ಡ ಬೇಟೆನೇ ಮಾಡಿರಂಗೆ ಕಾಣ್ತಾ ಇದ್ದಾನೆ. ಮೀನ ಇಲ್ಲಿ ಏನಾದ್ರು ಅಲ್ಲಿ ಕಸ ಗಿಸ ಬ್ಲಾಕ್ ಆಯ್ತದ, ಅದು ಬೇರೆ ಗೊತ್ತಿಲ್ಲ. ಇದು ಮೀನಲ್ಲ, ಇದು 100% ಮೀನಲ್ಲ. ಇದು ಯಾವುದೋ ಒಂದು ಇದು ಸಿಕ್ಕಾಕೊಂಡೈತೆ, ಮರದ ಕೊಂಬೆ ಸಿಕ್ಕಾಕೊಂಡಿದೆ. ಮೀನೇನಾ? ಏನು ತಗಲಾಕೊಂಡಿದೆ ಅಂತ ಹೇಳ್ತಾ ಇದ್ದಾನೆ, ಈಗ ಜಂಪ್ ಮಾಡ್ತಾ ಇದ್ದಾನೆ. ಏನು ಮಾಡೋಕ್ಕೆ ಟ್ರೈ ಮಾಡ್ತಾನೆ ನನಗಂತೂ ಗೊತ್ತಾಯ್ತಿಲ್ಲ, ನೋಡೋಣ. ಏನು ತಗಲಾಕೊಂಡಿದೆ ಅದ್ರ ಮೀನಂತ ಅಲ್ಲ, ಅದು ಯಾವುದೋ ಮರ ಗಿರ ಪೀಸ್ ಸಿಕ್ಕಾಕೊಳ್ತಾನೆ ನನ್ನ ಮನ್ಸಲ್ಲಿ.
ಕಟ್ಟ ಸುಮ್ಮನೆ ಏನಿಲ್ಲ, ಏನೋ ಇತ್ತು ಅದು ಕಟ್ಟಾಗೋಯ್ತು. ಗಾಣದಲ್ಲಿ ಲಾಕ್ ಆಗಿತ್ತು, ಕಟ್ಟಾಗೋಯ್ತು. ಆಶ್ಚರ್ಯ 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 ಆಯ್ತು. ನೋಡೋಣ ಇರಿ, ಬನ್ನಿ ಬನ್ನಿ ನೋಡೋಣ. ಮಗ ಎಲ್ಲೆಲ್ಲ ನುಗ್ಸ್ಕೊಂಡು ಕರ್ಕೊಂಡು ಹೋಯ್ತವನೆ. ಹೋಗೋಣ, ನನಗಂತೂ ಇಲ್ಲಿ ನೀವು ಬಂದು ಗೊತ್ತಿಲ್ಲ. ಮಗನ ಬನ್ನಿ. ದಾರಿನೇ ಆಯ್ತಾ, ಇದು ಒಂದು ದಾರಿನೇ ಆಯ್ತಾ. ಎಲ್ಲೆಲ್ಲಿ ಗಾಣ ಹಾಕಿ ಇಟ್ಟು ನಾನು ಗಾಣ ಹಾಕಕ್ಕೆ ಬಂದಿಲ್ಲ, ಆದ್ರೆ ಇಲ್ಲಿ ಇದೆ ಅಂತ ಹೇಳ್ತಾರೆ. ಇದು ಆ ಕಡೆ ಊರು ಈ ಕಡೆ ಊರು ಮಧ್ಯದಲ್ಲಿ ನೀರು ಬಂದ್ಬಿಟ್ಟೈತೆ. ಬಂಡೆ ಸೂಪರ್ ಆಗೈತೆ. ಓ ಸೂಪರ್. ಇಲ್ಲೇನೋ ಮಾಡ್ತಾವನೆ, ಏನೋ ಮಾಡ್ತಾವನಪ್ಪ ಗುರುವೆ. ಏನೋ ಮಾಡ್ತಾನ ಗುರು, ಅಯ್ಯೋ. ಓಹೋ, ಟ್ರ್ಯಾಪ್ ಮಾಡ್ತಾರದು. ಅಲ್ಲಿ ತನಕ ಇದನ್ನ ಹತ್ಕೊಂಬರೋಣ ಇರಿ. ಅಷ್ಟು ಬಂಡೆ ಐತೆ, ಹತ್ಕೊಂಬರೋಣ. ಬಿದ್ರೆ ಗೋವಿಂದ ಗೋವಿಂದ. ಮಸ್ತ್ ಹೆಂಗೆ ಹತ್ಕೊಂಬಂದೆ ಅಂತ ನೀವು ನೋಡಿ. ನೀವು ನೀಟಾಗಿ ಕಾಣುತ್ತೆ ಎಲ್ಲ, ಒಂದ್ಸಾರಿ ನೋಡ್ಕೊಬಿಡಿ. ಸೂಪರ್ ಪ್ಲೇಸ್ ಆಯ್ತಾ, ಚೆನ್ನಾಗಿದೆ. ಇಲ್ಲಿ ಒಂದಿನ ನೈಟ್ ಕ್ಯಾಂಪ್ ಮಾಡಿದ್ರೆ ಹೆಂಗಿರುತ್ತೆ. ಮಶಣ ಮಶಣ ಬೇರೆ ಐತಪ್ಪ ಇಲ್ಲಿ. ಏನೋ ಬಂದು ತುಂಬ ಗಲೀಜು ಮಾಡ್ತಾರಪ್ಪ ದೇವ್ರೆ, ಬೇಜಾರಾಗುತ್ತೆ. ಈ ಥರ ಒಂದು ಒಳ್ಳೆ ಪರಿಸರನ ಈ ಥರ ಹಾಳು ಮಾಡಿದ್ರೆ ದೊಡ್ಡ ಹಾಳಪ್ಪ ಇದು. ಎಲ್ಲ ಬಿದ್ದರೆ ಮುಗೀತು, ಸಿಗಲ್ಲ ನೋಡಿ. ನಮ್ಮ ಹತ್ರ ಇರ್ಬೇಕಿದ್ರೆ ನಾನು ಇದು ಸಖತ್ತಾಗಿರ್ತಿತ್ತು. ಮಗ ಅಲ್ಲಿ ಹೋಯ್ತಾನಲ್ಲಪ್ಪ ಗುರುವೇ.
ಅವರು ಬಂದು ಇದೇ ಊರವ್ರು ಆಯ್ತಾ, ಹಂಗಾಗಿ ಊರಿದ್ದು ಐಡಿಯಾ ಎಲ್ಲ ಗೊತ್ತು. ಇದು ನಾವು ಈ ಊರವರಲ್ಲ, ಅಷ್ಟೊಂದು ಐಡಿಯಾ ಇಲ್ಲ. ಬೇವಿನ ಮರ, ಓ ಬೇವಿನ ಮರ ಇಲ್ಲೈತೆ. ನಿನ್ನೆ ಹುಡುಕ್ತಾ ಇದ್ದೆ, ತಗಲಾಕೊಂಡ್ಬಿಟ್ಟೆ ನೀನೆ. ಏನಕ್ಕಂತ ಕೇಳಿದ್ರೆ ಹಲ್ಲುಜ್ಜಕ್ಕೆ. ಬೆಳಗ್ ಬೆಳಗ್ ಬಂದಿರೋದು ಆಯ್ತಾ. ಬಲೆ ಇಲ್ಲಿಗೆ ನೈಟ್ ಟೈಮ್ ಬರಬೇಕು, ಒಳ್ಳೆ ಬೇಟೆ. ನೈಟ್ ಟೈಮ್ ಬಂದಾಗ ಸೂಪರಾಗಿ ಇರುತ್ತೆ ಇಲ್ಲಿ. Super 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 super. ಛೀ. ಕಡೆ ಮೀನಿನ ಕಡೆಯಲ್ಲಿ ಹಲ್ಲುಜ್ಜಿದ್ರೆ ನಿಜವಾಗ್ಲೂ ಹಲ್ಲು ತುಂಬ ಚೆನ್ನಾಗಿ ಇರುತ್ತೆ, ಸ್ಟ್ರಾಂಗ್ ಆಗಿ ಇರುತ್ತೆ. ಮೇಯ್ನಾಗಿ ಹುಳ ಹಲ್ಲುಗಳು ಹಿಡಿಯಲ್ಲ, ಯಾವುದೇ ಒಂದು ಹಲ್ಲುಗಳಲ್ಲಿ ಸೈಡ್ ಎಫೆಕ್ಟ್ ಬರಲ್ಲ ಆಯಿತಾ. ಹಲ್ಲು ಬೆಳಗ್ಗೆ ಆಗುತ್ತಾ ಗೊತ್ತಿಲ್ಲ, ಆದರೆ ಹೆವಿ ಸ್ಟ್ರಾಂಗ್ ಆಗಿ ಇರುತ್ತೆ. ನನ್ನ ಮಗಂದು ಮಾಂಸ ಜೊತೆ ಮೂಳೆನ ಕಾಡ್ದು ಬಡ್ದು ತಿನ್ಬೋದು. ನನ್ನ ಫ್ರೆಂಡು ಮನೆಗೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾನೆ. ಇಲ್ಲೆಲ್ಲ ರೌಂಡ್ ಹೊಡೆದು ಒಂದೇ ಒಂದು ಮೀನು ಸಿಕ್ತು. ಅವ್ನ ಮನೆಗೆ ಹೋಗಿ, ಅವ್ನು ನಾನು ಇದುವರೆಗೂ ಯಾರ ಮನೆಗೆ ಹೋಗಿಲ್ಲ, ಇವ್ರ ಮನೆಗೆ ಹೋಗ್ತಾ ಇದ್ದೀನಿ. ಹಂಗೆ ನೋಡ್ಕೊಂಡು ಮಾತಾಡ್ಕೊಂಡು, ಮಾತಾಡಲ್ಲ, ಅವ್ರ ಮನೆ ಹೆಂಗೈತೆ ನೋಡ್ಕೊಂಬರೋಣ, ಅದನ್ನು ಒಂದು ಬ್ಲಾಗ್ ಮಾಡೋಣ ಆಯಿತಾ. ಬನ್ನಿ ಮುಂದೆ ಹೋಗೋಣ. ತಗೊಳಪ್ಪ, ಹಿಂಗೆ ದಾಟ್ಕೊಂಡು ಹೋಗ್ಬೇಕಂತೆ. ಎಲ್ಲೆಲ್ಲಿ ಹೋಗಿ ಡುಮ್ಕಿ ಹೊಡಿಸ್ತಾನೋ ಗೊತ್ತಿಲ್ಲ, ಹಿಂಗೆ ಹೋಗ್ಬೇಕಂತೆ ಇವ್ರ ಮನೆಗೆ. ನೀರಲ್ಲೆಲ್ಲ ಇಲ್ಲೆಲ್ಲ ನೀರು ಜಾಸ್ತಿ ಆಗುತ್ತೆ, ಹೆಂಗೆ ಮನೆಗೆ ಹೋಗೋಕ್ಕಾಯ್ತದ? ಆ ಕಡೆ ಈ ಕಡೆ ಬರೋಕ್ಕಾಗಲ್ಲ, ಈ ಕಡೆ ಆ ಕಡೆ ಬರೋಕ್ಕಾಗಲ್ಲ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಗುಂಡಿ ಅಂತ ಬೇರೆ ಹೇಳ್ತಾವನೆ. ಪರವಾಗಿಲ್ಲ.
ಓ, ಇದೇ ಮಾರ್ಕ್ ಇದು. ನೀರು ಜಾಸ್ತಿ ಆದಾಗ ಸಿಗುವಂಥ ಒಂದು ಇದು. ಓ ಓ ನೈಸ್. ಹ್ಞೂ ಹ್ಞೂ ಹಾಂ ಒಂದ್ಸಲ ನಡಿ. ಇಂತಹ ಜಾಗದಲ್ಲಿ, ಈ ಥರ ಜಾಗದಲ್ಲಿ ಮನೆ ಕಟ್ಟಬೇಕು. ಸೂಪರ್ ಪ್ಲೇಸ್ ನೋಡಿ, ಎಷ್ಟು ಹಸಿರು ಜಮೀನು ಹೆಂಗೈತೆ ಯಪ್ಪ. ಇದಕ್ಕೆ ಆನೆಗಳು ಎಷ್ಟು ಹಸಿರು ಹಸಿರಾಗಿದೆ ಅಂದರೆ ಇಲ್ಲಿ ಸೂಪರ್ ಪ್ಲೇಸಲ್ಲಿ ಸೂಪರ್ ಆಗಿದೆ. ಎಂತ ಎಷ್ಟು ಚೆನ್ನಾಗಿದೆ ನೋಡಿ. ಒಳ್ಳೆ ಒಂದು ಪರಿಸರ ಮಧ್ಯದಲ್ಲಿದ್ದಾರೆ. ನೈಸ್ ನೋಡಿ. ಸಖತ್ತಾಗೈತೆ ಮಾತ್ರ, ಮೈಸ್ತಾಗೈತೆ. ಬನ್ನಿ. ಮಸ್ತಾಗೈತಪ್ಪ. ನೋಡೋಣ ಇವ್ರ ಮನೆ ಇನ್ನು ಹೆಂಗೆ ಹೆಂಗೈತೆ ಅಂತ. ಅದಕ್ಕೆ ಆನೆಗಳೆಲ್ಲ ಬಂದು ಫುಲ್ ಈಸಿಯಾಗಿ ಬಂದುಬಿಡುತ್ತೆ ಇಲ್ಲಿ. ಸೂಪರ್ ಮಸ್ತ್ ಪ್ಲೇಸ್ ನೋಡಿ ಹೆಂಗೈತೆ, ಸಾಕಾಗೈತಲ್ಲ ವ್ಯೂ. ಇಲ್ಲಿ ನೀರು, ಈ ಗದ್ದೆ ಸೂಪರ್. ಇದೆಲ್ಲ ಇವಾಗನೇ ಇದಾಗ್ತಾ ಇದೆ, ಅಂದರೆ ಬರ್ತಾ ಇದೆ ಭತ್ತ. ಇನ್ನೂ ಕ್ಲಿಯರ್ ಆಗಿ ಅದು ಸೈಜ್ ಆಗಿಲ್ಲ, ಮತ್ತು ಹಾಲನ್ನು ಕಟ್ಟಿಲ್ಲ. ಇಲ್ಲಿ ಬನ್ನಿ ಇವಾಗ ಇಲ್ಲಿ ತೋರ್ಸೋಣ. ಇದು ಫುಲ್ ರೆಡಿಯಾಗಿದೆ. ದೀಪಾವಳಿ ಪಟಾಕಿ ಹೊಡಿತಾ ಇದ್ದಾರೆ. ಇವ್ನು ನಮ್ಮ ಇವನ್ನೆಲ್ಲ ಹೋದ ಬರ್ತೀನಿ ಈಗಿರು ಅಂತ ಹೇಳ್ಬಿಟ್ಟು ಮಂಗ ಬರ್ತಾ ಇಲ್ಲ. ಇದು ಫುಲ್ ರೆಡಿಯಾಗಿರೋದು ಭತ್ತ, ಇನ್ನೇನು ಕುಯ್ಯೋದಷ್ಟೇ ಬಾಕಿ. ನೋಡ್ತಾ ಇರ್ಬೋದು ಈ ಭತ್ತ ಎಷ್ಟು ನೀಟಾಗಿ ರೆಡಿಯಾಗಿದೆ ಅಂತ. ಕುಯ್ಯೋದೇ ಬಾಕಿ. ಎಷ್ಟು ನೀಟಾಗಿ ರೆಡಿಯಾಗಿದೆ ಅಂದರೆ ಸೂಪರ್ ರೆಡಿಯಾಗಿದೆ. ನೋಡಿ ಸೂಪರ್ ಅಲ್ಲ. ಎರಡು ಥರ ಇದೆ ನೋಡಿ, ಎರಡು ಥರ ಅಲ್ಲ, ಇದು ಬಂದು ಬೀಟ್ ರೈಸ್ ಆಗಿರ್ಬೋದು. ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಅಷ್ಟು. ಆದರೆ ಆ ಕಡೆ ಎಲ್ಲ ಫುಲ್ ರೆಡಿಯಾಗಿದೆ, ಈ ಕಡೆ ಎಲ್ಲ ಫುಲ್ ಇದಾಗಿದ್ದಾರೆ. ಏನಪ್ಪ ಇದು, ಏನಪ್ಪ ಇದು, ಎಲ್ಲಪ್ಪ ಇವನು ಕಾಣ್ತಾ ಇಲ್ಲ. ಈ ಥರ ಒಂದು ಹಳ್ಳೀಲಿ ಮನೆ ಮಾಡಿ ಚೆನ್ನಾಗಿರುತ್ತೆ. ಕಾಡಕ್ಕಿಂತ ಹಳ್ಳೀಲಿ ಮಾಡಬೇಕು. ಎಲ್ಲ ಹೇಳ್ತಾರೆ ಕಾಡು ಸೂಪರ್ ಅಂತ, ಆದರೆ ಹಳ್ಳಿ ಸೂಪರು. ಹಳ್ಳಿ ನೋಡೋಕ್ಕೆ ಒಂದು ಇದೇ ಬೇರೆ. ಇದು ಹೇಗಿದೆ, ಎಷ್ಟು ಹಚ್ಚ ಹಸಿರಾಗಿದೆ ನೋಡಿ.
ನೋಡಿ. ಇಲ್ಲೆಲ್ಲ ಆನೆ ಬರ್ತಾ ಇರ್ತದೆ ಪಾಪ, ಇವ್ರ ಬೆಳೆಗಳನ್ನೆಲ್ಲ ನಾಶ ಮಾಡ್ತಾ ಇರ್ತದೆ. ಬರಲಿ ಅವನು.
ஏய்,
ಈಡ.
வா, என் பக்கம் வீடியோ வா.
ಇದೇ ನಮ್ಮ ಫ್ರೆಂಡು ಊರ, ಇದೇ ನಮ್ಮ ಫ್ರೆಂಡ್ ಊರಪ್ಪ ಇದು. ಒಂದು ರೌಂಡ್ ಹೊಡ್ಕೊಂಬರ್ಬೇಕು, ಸಾಕಾಗತ್ತೆ. ಟ್ಯಾಂಕ್. ಏನಪ್ಪ ಈ ಕಡೆ ಹೋಗಕ್ಕಾಯ್ತಿಲ್ಲ. ಹಾಂ, ಎಳ್ನೀರೆಲ್ಲ ಇಲ್ಲೇ ಈಸಿಯಾಗಿ ಕಿತ್ಕೋಬೋದು, ಅಷ್ಟು ಹತ್ರದಲ್ಲಿದೆ. ಅಷ್ಟೇ. ನಮ್ಮ ಫ್ರೆಂಡ್ ಮನೆಗೆ ಯಾವುದೋ ಒಂದು ವಡೆ ನೋಡಿ ಸುಟ್ಟು ಕೊಟ್ಟು, ಕಜ್ಜಾಯಿ ಕಜ್ಜಾಯಿ ಸುಟ್ಟು ಕೊಟ್ಟವ್ರೆ, ಅದನ್ನ ತಿನ್ಕೊಂಡು ಹೋಗ್ತಾರೆ. ಅದು ಅವ್ರ ಮನೆಗೆ ಕರ್ಕೊಂಡೋಗಿ ಕಜ್ಜಾಯ ಆಯಿತಾ. ಅಷ್ಟೇ, ಇವಾಗ ಮತ್ತೆ ಹೋಗ್ತಾ ಇದೀವಿ ರಿಟರ್ನ್. ಇವಾಗ ಒಂದು ಕವರಲ್ಲಿ ಬೇರೆ ಕೊಟ್ಟು ಕಳ್ಸಿದೆ. ಅಯ್ಯಪ್ಪ, ನೋಡಿ ಇಲ್ಲಿ ಏನೇನೋ ಹಬ್ಬ ಅಲ್ವಾ, ದೀಪಾವಳಿ ಹಬ್ಬ ಅಂತ ಏನೋ ಮಾಡಿದ್ದಾರೆ. ಬನ್ನಿ ಹಂಗೆ ನೋಡ್ಕೊಂಡು ಹಂಗೆ ಹೋಗೋಣ, ಮತ್ತೆ ಸಿಗುವ.